ಓಂ ಶಾಂತಿ. ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಮುಖ್ಯವಾಗಿ ಎರಡು ವಿಚಾರಗಳನ್ನು ಎಲ್ಲರಿಗೂ ತಿಳಿಸಿಕೊಡಬೇಕು. ಒಂದಂತೂ ತಂದೆಯನ್ನು ನೆನಪು ಮಾಡಿ, ಮತ್ತೊಂದು ಎಂಬತ್ನಾಲ್ಕರ ಚಕ್ರವನ್ನು ತಿಳಿಯಿರಿ. ನಂತರ ಎಲ್ಲ ಪ್ರಶ್ನೆ ಸಮಾಪ್ತಿ ಆಗುತ್ತದೆ. ಪ್ರಶ್ನೆ: ತಂದೆಯ ಮಹಿಮೆಯಲ್ಲಿ ಯಾವ ಶಬ್ದ ಬರುತ್ತದೆ? ಅದು ಶ್ರೀಕೃಷ್ಣನ ಮಹಿಮೆಯಲ್ಲಿ ಇಲ್ಲ. ಉತ್ತರ: ವೃಕ್ಷಪತಿ ಒಬ್ಬ ತಂದೆಯಾಗಿದ್ದಾರೆ. ಶ್ರೀಕೃಷ್ಣನಿಗೆ ವೃಕ್ಷಪತಿ ಎನ್ನುವುದಿಲ್ಲ. ಒಬ್ಬ ನಿರಾಕಾರನಿಗೆ ಪಿತರುಗಳ ಪಿತ ಅಥವಾ ಪತಿಯರ ಪತಿ ಎನ್ನುತ್ತಾರೆ, ಶ್ರೀಕೃಷ್ಣನಿಗೆ ಅಲ್ಲ. ಇಬ್ಬರ ಮಹಿಮೆಯನ್ನು ಬೇರೆ ಬೇರೆ ಸ್ಪಷ್ಟಪಡಿಸಿ. ಪ್ರಶ್ನೆ: ನೀವು ಮಕ್ಕಳು ಹಳ್ಳಿ ಹಳ್ಳಿಯಲ್ಲಿ ಯಾವ ಡಂಗುರವನ್ನು ಸಾರಬೇಕು? ಉತ್ತರ: ಹಳ್ಳಿ ಹಳ್ಳಿಯಲ್ಲಿ ಡಂಗುರ ಸಾರಬೇಕು. ಮನುಷ್ಯನಿಂದ ದೇವತೆ, ನರಕವಾಸಿಯಿಂದ ಸ್ವರ್ಗವಾಸಿ ಹೇಗೆ ಆಗಲು ಸಾಧ್ಯವಿದೆ ಬಂದು ತಿಳಿದುಕೊಳ್ಳಿ. ಸ್ಥಾಪನೆ ವಿನಾಶ ಹೇಗೆ ಆಗುತ್ತದೆ ಬಂದು ತಿಳಿಯಿರಿ. ಹಾಡು: ನೀವೇ ಮಾತಾ ನೀವೇ ಪಿತನೂ ಆಗಿದ್ದೀರಿ. ಓಂ ಶಾಂತಿ. ಈ ಹಾಡಿನ ಹಿಂದಿನ ಲೈನ್ ಯಾವುದು ಬರುತ್ತದೆ? ನೀವೇ ಅಂಬಿಕಾ ನೀವೇ ಡೋಣಿ ಆಗಿದ್ದೀರಿ. ಇದು ತಪ್ಪು ಆಗಿದೆ. ಯಾವ ರೀತಿ ತಾವೇ ಪೂಜ್ಯ ತಾವೇ ಪೂಜಾರಿ ಎನ್ನುತ್ತಾರೆ, ಇದೂ ಸಹ ಅದೇ ರೀತಿ ಆಗುತ್ತದೆ. ಜ್ಞಾನದ ಹೊಳಪಿನವರು ಯಾರಿರುತ್ತಾರೆ? ತಕ್ಷಣ ಅವರು ಹಾಡನ್ನು ಬಂದ್ ಮಾಡಿಬಿಡುತ್ತಾರೆ. ಏಕೆಂದರೆ ತಂದೆಯ ಅಗೌರವ ಆಗುತ್ತದೆ. ಈಗ ನೀವು ಮಕ್ಕಳಿಗಂತೂ ಜ್ಞಾನ ಸಿಕ್ಕಿದೆ, ಬೇರೆ ಮನುಷ್ಯರಿಗೆ ಈ ಜ್ಞಾನ ಇರುವುದಿಲ್ಲ. ನಿಮಗೂ ಸಹ ಈಗಲೇ ಸಿಗುತ್ತದೆ, ನಂತರ ಎಂದಿಗೂ ಸಿಗುವುದೇ ಇಲ್ಲ. ಗೀತೆಯ ಭಗವಂತನ ಜ್ಞಾನ ಪುರುಷೋತ್ತಮರಾಗಲು ಸಿಗುತ್ತದೆ, ಇಷ್ಟನ್ನು ತಿಳಿಯುತ್ತಾರೆ. ಆದರೆ ಯಾವಾಗ ಸಿಗುತ್ತದೆ, ಹೇಗೆ ಸಿಗುತ್ತದೆ, ಇದನ್ನು ಮರೆತು ಹೋಗಿದ್ದಾರೆ. ಗೀತೆನೇ ಧರ್ಮಸ್ಥಾಪನೆಯ ಶಾಸ್ತ್ರ ಆಗಿದೆ. ಬೇರೆ ಯಾವುದೇ ಶಾಸ್ತ್ರ ಧರ್ಮಸ್ಥಾಪನಾರ್ಥವಾಗಿ ಇರುವುದಿಲ್ಲ. ಶಾಸ್ತ್ರ ಎಂಬ ಶಬ್ದ ಸಹ ಭಾರತದಲ್ಲಿಯೇ ಬರುತ್ತದೆ. ಸರ್ವ ಶಾಸ್ತ್ರಮಯಿ ಶಿರೋಮಣಿ ಗೀತೆನೇ ಆಗಿದೆ. ಬಾಕಿ ಆ ಎಲ್ಲಾ ಧರ್ಮ ಅಂತೂ ಇರುವುದೇ ಕೊನೆಯಲ್ಲಿ ಬರುವಂಥದ್ದು. ಅದಕ್ಕೆ ಶಿರೋಮಣಿ ಎನ್ನುವುದಿಲ್ಲ. ಮಕ್ಕಳು ತಿಳಿದಿದ್ದಾರೆ, ವೃಕ್ಷಪತಿ ಒಬ್ಬರೇ ತಂದೆ ಆಗಿದ್ದಾರೆ. ಅವರು ನಮ್ಮ ತಂದೆ ಆಗಿದ್ದಾರೆ, ಪತಿನೂ ಆಗಿದ್ದಾರೆ. ಅಂದ ಮೇಲೆ ಎಲ್ಲರ ಪಿತನೂ ಆಗಿದ್ದಾರೆ. ಅವರಿಗೆ ಪತಿಯರ ಪತಿ, ಪಿತರುಗಳ ಪಿತ ಎನ್ನುತ್ತಾರೆ. ಈ ಮಹಿಮೆ ಒಬ್ಬ ನಿರಾಕಾರನದ್ದು ಗಾಯನವಾಗಿದೆ. ಶ್ರೀಕೃಷ್ಣನ ಹಾಗೂ ನಿರಾಕಾರ ತಂದೆಯ ಮಹಿಮೆಯನ್ನು ಹೋಲಿಕೆ ಮಾಡಲಾಗುತ್ತದೆ.
ಶ್ರೀಕೃಷ್ಣನಂತೂ ಹೊಸ ಜಗತ್ತಿನ ರಾಜಕುಮಾರನಾಗಿದ್ದಾನೆ. ಅವರು ನಂತರ ಹಳೆಯ ಜಗತ್ತಿನಲ್ಲಿ ಸಂಗಮಯುಗದಲ್ಲಿ ರಾಜಯೋಗವನ್ನು ಹೇಗೆ ಕಲಿಸಿಕೊಡುವರು? ಈಗ ಮಕ್ಕಳು ತಿಳಿಯುತ್ತಾರೆ, ನಮಗೆ ಭಗವಂತ ಓದಿಸುತ್ತಿದ್ದಾರೆ, ನೀವು ಓದಿ ಈ ದೇವತೆ ಆಗುತ್ತೀರಿ. ಕಡೆಗೆ ಈ ಜ್ಞಾನ ನಡೆಯುವುದಿಲ್ಲ, ಪ್ರಾಯಲೋಪವಾಗುತ್ತದೆ. ಬಾಕಿ ಹಿಟ್ಟಿನಲ್ಲಿ ಉಪ್ಪು ಅಂದರೆ ಚಿತ್ರ ಮಾತ್ರ ಉಳಿದುಕೊಳ್ಳುತ್ತದೆ. ವಾಸ್ತವದಲ್ಲಿ ಯಾರದ್ದೇ ಚಿತ್ರ ಯಥಾರ್ಥವಾಗಿಯಂತೂ ಇಲ್ಲ. ಮೊಟ್ಟ ಮೊದಲು ತಂದೆಯ ಪರಿಚಯ ಸಿಗುತ್ತದೆ. ಆಗ ನೀವು ಹೇಳುತ್ತೀರಿ, ಇದನ್ನಂತೂ ಭಗವಂತ ತಿಳಿಸುತ್ತಾರೆ, ಅವರಂತೂ ಸ್ವತಃವೇ ತಿಳಿಸುತ್ತಾರೆ. ನೀವು ಪ್ರಶ್ನೆಯನ್ನೇಕೆ ಕೇಳುವಿರಿ? ಮೊದಲು ತಂದೆಯನ್ನಂತೂ ತಿಳಿಯಿರಿ. ತಂದೆ ಆತ್ಮಗಳಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಅಷ್ಟೆ. ಎರಡು ವಿಚಾರಗಳನ್ನು ನೆನಪು ಮಾಡಿಕೊಳ್ಳಿ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಹಾಗೂ ಎಂಬತ್ನಾಲ್ಕರ ಚಕ್ರವನ್ನು ನೆನಪು ಮಾಡಿ ಅಷ್ಟೇ. ಈ ಎರಡು ಮುಖ್ಯ ವಿಚಾರಗಳನ್ನೇ ತಿಳಿಸಿಕೊಡಬೇಕು. ತಂದೆ ಹೇಳುತ್ತಾರೆ, ನೀವು ತನ್ನ ಜನ್ಮಗಳನ್ನು ತಿಳಿದಿಲ್ಲ. ಬ್ರಾಹ್ಮಣ ಮಕ್ಕಳಿಗೆ ಹೇಳುತ್ತಾರೆ, ಬೇರೆ ಯಾರೂ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಪ್ರದರ್ಶನಿಯಲ್ಲಿ ನೋಡಿ ಎಷ್ಟೊಂದು ಗುಂಪು ಸೇರುತ್ತದೆ, ಇಷ್ಟೊಂದು ಮನುಷ್ಯ ಹೋಗುತ್ತಾರೆ ಅಂದ ಮೇಲೆ ಖಂಡಿತ ನೋಡುವ ವಸ್ತು ಇದೆ ಎಂದು ತಿಳಿಯುತ್ತಾರೆ. ಒಳಗೆ ನುಗ್ಗುತ್ತಾರೆ. ಒಬ್ಬೊಬ್ಬರಿಗೆ ಕುಳಿತು ತಿಳಿಸಿಕೊಟ್ಟಾಗ ಬಾಯಿ ಸುಸ್ತಾಗುತ್ತದೆ. ಆಗ ಏನು ಮಾಡಬೇಕು? ಪ್ರದರ್ಶನಿ ತಿಂಗಳು ಪೂರ್ತಿ ನಡೆಯುತ್ತಿದ್ದರೆ ಆಗ ಹೇಳಿಬಿಡುತ್ತಾರೆ, ಇಂದು ಜನಸಂದಣಿ ಇದೆ, ನಾಳೆ ನಾಡಿದ್ದು ಬನ್ನಿ. ಅದುವೇ ಯಾರಿಗೇ ವಿದ್ಯೆಯ ಬಯಕೆ ಇದೆ ಅಥವಾ ಮನುಷ್ಯನಿಂದ ದೇವತೆಯಾಗಲು ಬಯಸುತ್ತಾರೆ ಅವರಿಗೆ ತಿಳಿಸಿಕೊಡಬೇಕು. ಒಂದೇ ಈ ಲಕ್ಷ್ಮೀನಾರಾಯಣನ ಚಿತ್ರ ಅಥವಾ ಬ್ಯಾಡ್ಜ್ ಅನ್ನು ತೋರಿಸಬೇಕು. ತಂದೆಯ ಮೂಲಕ ಈ ವಿಷ್ಣುಪುರಿಯ ಮಾಲೀಕ ಆಗಲು ಸಾಧ್ಯವಿದೆ. ಈಗ ಜನಸಂದಣಿ ಇದೆ, ಸೆಂಟರ್ಗೆ ಬನ್ನಿ. ವಿಳಾಸವನ್ನಂತೂ ಬರೆಯಲಾಗಿದೆ, ಬಾಕಿ ಹಾಗೇನೇ ಹೇಳಿಬಿಡುತ್ತಾರೆ. ಇದು ಸ್ವರ್ಗ ಆಗಿದೆ, ಇದು ನರಕ ಆಗಿದೆ. ಇದರಿಂದ ಮನುಷ್ಯ ಏನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ? ಟೈಮ್ ವೇಸ್ಟ್ ಆಗುತ್ತದೆ. ಇವರು ದೊಡ್ಡ ವ್ಯಕ್ತಿ ಆಗಿದ್ದಾರಾ, ಸಾಹುಕಾರ ಆಗಿದ್ದಾರಾ ಅಥವಾ ಬಡವರೋ ಎಂದು ಹಾಗೇನೇ ಪರಿಚಯಿಸುವುದಕ್ಕೆ ಸಾಧ್ಯವಿಲ್ಲ. ಇತ್ತೀಚೆಗೆ ಡ್ರೆಸ್ ಇತ್ಯಾದಿಯನ್ನು ಯಾವ ರೀತಿ ಧರಿಸುತ್ತಾರೆಂದರೆ ಯಾರನ್ನೂ ತಿಳಿಯಲು ಸಾಧ್ಯವಿಲ್ಲ.
ಮೊಟ್ಟ ಮೊದಲಂತೂ ತಂದೆಯ ಪರಿಚಯ ಕೊಡಬೇಕು. ತಂದೆ ಸ್ವರ್ಗದ ಸ್ಥಾಪನೆ ಮಾಡುವವರಾಗಿದ್ದಾರೆ. ಈಗ ಈ ದೇವತೆ ಆಗಬೇಕು. ಗುರಿ ಉದ್ದೇಶ ನಿಂತಿದೆ. ತಂದೆ ಹೇಳುತ್ತಾರೆ, ಶ್ರೇಷ್ಠಾತಿ ಶ್ರೇಷ್ಠ ನಾನಾಗಿದ್ದೇನೆ, ನನ್ನನ್ನು ನೆನಪು ಮಾಡಿ. ಇದು ವಶೀಕರಣ ಮಂತ್ರ ಆಗಿದೆ. ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶವಾಗುತ್ತದೆ ಹಾಗೂ ವಿಷ್ಣುಪುರಿಗೆ ಬರುತ್ತೀರಿ. ಇಷ್ಟನ್ನಂತೂ ಅವಶ್ಯವಾಗಿ ತಿಳಿಸಿಕೊಡಬೇಕು. ಎಂಟು ಹತ್ತು ದಿನ ಪ್ರದರ್ಶನಿಯನ್ನಿಡಬೇಕು. ನೀವು ಹಳ್ಳಿ ಹಳ್ಳಿಯಲ್ಲಿ ಡಂಗುರ ಸಾರಬೇಕು. ಮನುಷ್ಯನಿಂದ ದೇವತೆ, ನರಕವಾಸಿಯಿಂದ ಸ್ವರ್ಗವಾಸಿ ಹೇಗೆ ಆಗಲು ಸಾಧ್ಯವಿದೆ ಬಂದು ತಿಳಿಯಿರಿ. ಸ್ಥಾಪನೆ ವಿನಾಶ ಹೇಗೆ ಆಗುತ್ತದೆ ಬಂದು ತಿಳಿಯಿರಿ. ಯುಕ್ತಿಗಳು ಬಹಳ ಇದೆ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಸತ್ಯಯುಗ ಹಾಗೂ ಕಲಿಯುಗದಲ್ಲಿ ಹಗಲು ರಾತ್ರಿಯ ಅಂತರ ಇದೆ. ಬ್ರಹ್ಮನ ಹಗಲು ಹಾಗೂ ಬ್ರಹ್ಮನ ರಾತ್ರಿ ಎನ್ನುತ್ತಾರೆ. ಬ್ರಹ್ಮನ ಹಗಲೇ ವಿಷ್ಣುವಿನದ್ದು, ವಿಷ್ಣುವಿನದ್ದೇ ಬ್ರಹ್ಮನದ್ದು. ವಿಚಾರ ಒಂದೇ ಆಗಿದೆ. ಬ್ರಹ್ಮನದ್ದು ಎಂಬತ್ನಾಲ್ಕು ಜನ್ಮ, ವಿಷ್ಣುವಿನದ್ದು ಎಂಬತ್ನಾಲ್ಕು ಜನ್ಮ. ಕೇವಲ ಈ ಲೀಪ್ ಜನ್ಮದ ವ್ಯತ್ಯಾಸವಾಗುತ್ತದೆ. ಈ ವಿಚಾರಗಳನ್ನು ಬುದ್ಧಿಯಲ್ಲಿ ಕೂರಿಸಬೇಕಾಗುತ್ತದೆ. ಧಾರಣೆ ಆಗುವುದಿಲ್ಲವೆಂದರೆ ಯಾರಿಗಾದರೂ ಹೇಗೆ ತಿಳಿಸಲು ಸಾಧ್ಯ? ಈ ತಿಳುವಳಿಕೆ ಅಂತೂ ಬಹಳ ಸಹಜ ಆಗಿದೆ. ಕೇವಲ ಲಕ್ಷ್ಮೀನಾರಾಯಣರ ಚಿತ್ರದ ಎದುರಿನಲ್ಲಿಯೇ ಈ ಪಾಯಿಂಟ್ಸನ್ನು ತಿಳಿಸಿ. ತಂದೆಯ ಮೂಲಕ ಈ ಪದವಿಯನ್ನು ಪಡೆಯಬೇಕು. ನರಕದ ವಿನಾಶ ಸಮ್ಮುಖದಲ್ಲಿದೆ. ಆ ಜನರಂತೂ ತನ್ನ ಮಾನವ ಮತವನ್ನೇ ತಿಳಿಸುತ್ತಾರೆ. ಇಲ್ಲಂತೂ ಈಶ್ವರೀಯ ಮತ ಇದೆ. ಈಶ್ವರನಿಂದ ನಾವಾತ್ಮಗಳಿಗೆ ಅದು ಸಿಕ್ಕಿದೆ. ನಿರಾಕಾರ ಆತ್ಮಗಳಿಗೆ ನಿರಾಕಾರ ಪರಮಾತ್ಮನ ಮತ ಸಿಕ್ಕಿದೆ. ಉಳಿದೆಲ್ಲ ಮಾನವ ಮತ ಆಗಿದೆ. ಹಗಲು ರಾತ್ರಿಯ ಅಂತರ ಇದೆ ಅಲ್ಲವೇ? ಸನ್ಯಾಸಿ, ಉದಾಸಿ ಇತ್ಯಾದಿ ಯಾರೊಬ್ಬರೂ ಕೊಡಲು ಸಾಧ್ಯವಿಲ್ಲ. ಈಶ್ವರೀಯ ಮತ ಒಂದೇ ಬಾರಿ ಸಿಗುತ್ತದೆ. ಯಾವಾಗ ಈಶ್ವರ ಬರುತ್ತಾನೆ ಆಗ ಅವರ ಮತದಿಂದ ನಾವು ಈ ದೇವತೆ ಆಗುತ್ತೇವೆ. ಅವರು ಬರುವುದೇ ದೇವತಾ ಧರ್ಮದ ಸ್ಥಾಪನೆ ಮಾಡಲು. ಈ ಪಾಯಿಂಟ್ಸನ್ನು ಧಾರಣೆ ಮಾಡಿಕೊಳ್ಳಬೇಕು. ಅದು ಸಮಯದಲ್ಲಿ ಕೆಲಸಕ್ಕೆ ಬರುತ್ತದೆ. ಮುಖ್ಯ ವಿಚಾರವನ್ನು ಸ್ವಲ್ಪದರಲ್ಲಿಯೂ ತಿಳಿಸಿಕೊಟ್ಟರೂ ಸಾಕು. ಲಕ್ಷ್ಮೀನಾರಾಯಣನ ಚಿತ್ರದ ಮೇಲೆ ತಿಳಿಸಿಕೊಡುವುದೂ ಸಹ ಬೇಕಾದಷ್ಟು ಇದೆ. ಇದು ಗುರಿ ಉದ್ದೇಶದ ಚಿತ್ರ ಆಗಿದೆ. ಭಗವಂತ ಈ ಹೊಸ ಜಗತ್ತನ್ನು ರಚಿಸಿದ್ದಾರೆ.
ಭಗವಂತನೇ ಪುರುಷೋತ್ತಮ ಸಂಗಮಯುಗದಲ್ಲಿ ಇವರುಗಳಿಗೆ ಓದಿಸಿದ್ದರು. ಈ ಪುರುಷೋತ್ತಮ ಯುಗದ್ದು ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ಮಕ್ಕಳು ಈ ಎಲ್ಲ ವಿಚಾರಗಳನ್ನು ಕೇಳಿ ಎಷ್ಟೊಂದು ಖುಷಿಯಾಗಬೇಕು. ಕೇಳಿ ನಂತರ ತಿಳಿಸುವುದರಲ್ಲಿ ಇನ್ನೂ ಖುಷಿ ಆಗುತ್ತದಲ್ಲವೇ? ಸರ್ವಿಸ್ ಮಾಡುವಂಥವರಿಗೆ ಬ್ರಾಹ್ಮಣ ಎನ್ನುತ್ತಾರೆ. ನಿಮ್ಮ ಕಂಕಳಲ್ಲಿ ಸತ್ಯಗೀತೆ ಇದೆ. ಬ್ರಾಹ್ಮಣರಲ್ಲಿಯೂ ನಂಬರ್ ವಾರ್ ಇರುತ್ತಾರಲ್ಲವೇ? ಕೆಲವು ಬ್ರಾಹ್ಮಣರು ಬಹಳ ಹೆಸರುವಾಸಿಯಾಗಿರುತ್ತಾರೆ, ಬಹಳ ಸಂಪಾದನೆ ಮಾಡುತ್ತಾರೆ. ಕೆಲವರಿಗಂತೂ ಊಟ ಸಹ ಕಷ್ಟದಿಂದ ಸಿಗುತ್ತದೆ. ಕೆಲವು ಬ್ರಾಹ್ಮಣರಂತೂ ಲಕ್ಷಾಧಿಪತಿ ಆಗಿರುತ್ತಾರೆ. ಬಹಳ ಖುಷಿಯಿಂದ ನಶೆಯಿಂದ ಹೇಳುತ್ತಾರೆ, ನಾವು ಬ್ರಾಹ್ಮಣ ಕುಲದವರಾಗಿದ್ದೇವೆ. ಸತ್ಯ ಸತ್ಯ ಬ್ರಾಹ್ಮಣ ಕುಲದ್ದಂತೂ ಗೊತ್ತೇ ಇಲ್ಲ. ಬ್ರಾಹ್ಮಣರನ್ನು ಉತ್ತಮ ಎಂದು ಪರಿಗಣಿಸುತ್ತಾರೆ. ಆದ್ದರಿಂದ ತಾನೇ ಬ್ರಾಹ್ಮಣರಿಗೆ ತಿನ್ನಿಸುತ್ತಾರೆ. ದೇವತಾ, ಕ್ಷತ್ರಿಯ ಅಥವಾ ವೈಶ್ಯ, ಶೂದ್ರ ಧರ್ಮದವರಿಗೆ ಎಂದಿಗೂ ತಿನ್ನಿಸುವುದಿಲ್ಲ. ಬ್ರಾಹ್ಮಣರಿಗಷ್ಟೇ ತಿನ್ನಿಸುತ್ತಾರೆ. ಆದ್ದರಿಂದ ಬಾಬಾ ಹೇಳುತ್ತಾರೆ, ನೀವು ಬ್ರಾಹ್ಮಣರಿಗೆ ಚೆನ್ನಾಗಿ ತಿಳಿಸಿಕೊಡಿ. ಬ್ರಾಹ್ಮಣರ ಸಂಘಟನೆ ಇರುತ್ತದೆ, ಅವರ ಪರಿಶೀಲನೆ ಮಾಡಿ ಹೊರಟು ಹೋಗಬೇಕು. ಬ್ರಾಹ್ಮಣರಂತೂ ಪ್ರಜಾಪಿತ ಬ್ರಹ್ಮನ ಸಂತಾನರಾಗಿರಬೇಕು. ನಾವು ಅವರ ಸಂತಾನರಾಗಿದ್ದೇವೆ. ಬ್ರಹ್ಮ ಯಾರ ಮಗ ಅದನ್ನು ಸಹ ತಿಳಿಸಿಕೊಡಬೇಕು. ಪರಿಶೀಲನೆ ಮಾಡಿಕೊಳ್ಳಬೇಕು. ಎಲ್ಲೆಲ್ಲಿ ಅವರುಗಳ ಸಂಘಟನೆ ಇರುತ್ತದೆ. ನೀವು ಅನೇಕರ ಕಲ್ಯಾಣ ಮಾಡಲು ಸಾಧ್ಯವಿದೆ. ವಾನಪ್ರಸ್ಥ ಸ್ತ್ರೀಯರದ್ದು ಸಭೆಗಳು ಇರುತ್ತದೆ. ಬಾಬಾರವರಿಗೆ ಯಾವುದೇ ಸಮಾಚಾರವನ್ನು ಕೊಡುವುದಿಲ್ಲ, ನಾವು ಎಲ್ಲೆಲ್ಲಿಗೆ ಹೋದೆವು ಎಂದು. ಪೂರ್ಣ ಕಾಡು ತುಂಬಿದೆ. ನೀವು ಎಲ್ಲಿಯೇ ಹೋಗಿ ಶಿಕಾರಿ ಮಾಡಿಕೊಂಡು ಬನ್ನಿ, ಪ್ರಜೆಯನ್ನೂ ಮಾಡಿಕೊಂಡು ಬನ್ನಿ. ರಾಜರು ಸಹ ಆಗಲು ಸಾಧ್ಯವಿದೆ. ಸರ್ವಿಸ್ ಅಂತೂ ಸಾಕಷ್ಟು ಇದೆ. ಸಂಜೆ ಐದು ಗಂಟೆಗೆ ಬಿಡುವು ಸಿಗುತ್ತದೆ. ಲಿಸ್ಟ್ನಲ್ಲಿ ನೋಟ್ ಮಾಡಿಕೊಳ್ಳಬೇಕು. ಇಂದು ಇಲ್ಲಿಲ್ಲಿ ಹೋಗಬೇಕು. ಬಾಬಾರವರು ಯುಕ್ತಿಯನ್ನಂತೂ ಬಹಳ ತಿಳಿಸುತ್ತಾರೆ. ತಂದೆ ಮಕ್ಕಳೊಂದಿಗೇನೆ ಮಾತನಾಡುತ್ತಾರೆ. ನಾನು ಆತ್ಮ ಆಗಿದ್ದೇನೆ ಎಂಬ ಈ ನಿಶ್ಚಯ ಪರಿಪಕ್ವ ಬೇಕು. ಬಾಬಾ ಅಂದರೆ ಪರಮ ಆತ್ಮ.
ನಮಗೆ ತಿಳಿಸುತ್ತಾರೆ, ನಾವು ಧಾರಣೆ ಮಾಡಬೇಕು. ಉದಾಹರಣೆಗೆ ಶಾಸ್ತ್ರ ಅಧ್ಯಯನ ಮಾಡುತ್ತಾರೆ, ಆಗ ನಂತರ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ಆಗ ಮುಂದಿನ ಜನ್ಮದಲ್ಲಿಯೂ ಆ ಸಂಸ್ಕಾರ ಇಮರ್ಜ್ ಆಗುತ್ತದೆ. ಸಂಸ್ಕಾರವನ್ನು ತೆಗೆದುಕೊಂಡು ಬಂದಿದ್ದೇವೆ ಎನ್ನುತ್ತಾರೆ. ಯಾರು ಬಹಳ ಶಾಸ್ತ್ರ ಓದುತ್ತಾರೆ ಅವರಿಗೆ ಅಥಾರಿಟಿ ಎನ್ನುತ್ತಾರೆ. ಅವರು ತನ್ನನ್ನು ಅಥಾರಿಟಿ ಎಂದು ತಿಳಿಯುವುದಿಲ್ಲ. ಇದು ಆಟ ಆಗಿದೆ. ಇದನ್ನು ತಂದೆನೇ ತಿಳಿಸುತ್ತಾರೆ, ಹೊಸ ವಿಚಾರ ಇಲ್ಲ. ಡ್ರಾಮಾ ಮಾಡಲಾಗಿದೆ, ಅದು ತಿಳಿದುಕೊಳ್ಳುವಂಥದ್ದಾಗಿದೆ. ಮನುಷ್ಯ ಇದನ್ನು ತಿಳಿಯುವುದಿಲ್ಲ, ಹಳೆಯ ಜಗತ್ತಾಗಿದೆ ಎಂದು. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ, ಮಹಾಭಾರತ ಯುದ್ಧ ಸಮ್ಮುಖದಲ್ಲಿ ನಿಂತಿದೆ. ಮನುಷ್ಯ ಅಜ್ಞಾನ ಅಂಧಕಾರದಲ್ಲಿ ಮಲಗಿದ್ದಾನೆ. ಭಕ್ತಿಗೆ ಅಜ್ಞಾನ ಎನ್ನುತ್ತಾರೆ. ಜ್ಞಾನದ ಸಾಗರನಂತೂ ತಂದೆನೇ ಆಗಿದ್ದಾರೆ. ಯಾರು ಬಹಳ ಭಕ್ತಿ ಮಾಡುತ್ತಾರೆ ಅವರು ಭಕ್ತಿಯ ಸಾಗರನಾಗಿದ್ದಾರೆ. ಭಕ್ತಮಾಲೆ ಸಹ ಇದೆ ಅಲ್ಲವೇ? ಭಕ್ತಮಾಲೆಯ ಹೆಸರನ್ನು ಒಟ್ಟುಗೂಡಿಸಬೇಕು. ಭಕ್ತಮಾಲೆ ದ್ವಾಪರದಿಂದ ಕಲಿಯುಗದವರೆಗಷ್ಟೇ ಇರುತ್ತದೆ. ಮಕ್ಕಳು ಬಹಳ ಖುಷಿಯಲ್ಲಿರಬೇಕು. ಯಾರು ಇಡೀ ದಿನ ಸರ್ವಿಸ್ ಮಾಡುತ್ತಿರುತ್ತಾರೆ ಅವರಿಗೆ ಬಹಳ ಖುಷಿ ಇರುತ್ತದೆ. ಬಾಬಾರವರು ತಿಳಿಸಿದ್ದಾರೆ, ಮಾಲೆ ಅಂತೂ ಬಹಳ ಉದ್ದವಾಗಿರುತ್ತದೆ, ಸಾವಿರಾರು ಸಂಖ್ಯೆಯಲ್ಲಿ. ಅದನ್ನು ಕೆಲವರು ಎಲ್ಲಿಂದಲೋ ಕೆಲವರು ಎಲ್ಲಿಂದಲೋ ತರುತ್ತಾರೆ. ಯಾವುದೋ ಕಾರಣ ಅಂತೂ ಇರುತ್ತದೆ. ಆದ್ದರಿಂದ ಇಷ್ಟೊಂದು ದೊಡ್ಡ ಮಾಲೆ ಮಾಡಲಾಗಿದೆ. ಬಾಯಿಂದ ರಾಮರಾಮ ಎನ್ನುತ್ತಿರುತ್ತಾರೆ. ಇದನ್ನಂತೂ ಕೇಳಬೇಕು. ಯಾರಿಗೆ ರಾಮ ರಾಮ ಎಂದು ಹೇಳಿ ನೆನಪು ಮಾಡುತ್ತೀರಿ ಎಂದು. ನೀವು ಎಲ್ಲಿಯೇ ಸತ್ಸಂಗ ಇತ್ಯಾದಿಗೆ ಹೋಗಿ ಮಿಕ್ಸ್ ಆಗಿ ಕುಳಿತುಕೊಳ್ಳಬಹುದು. ಹನುಮಂತನ ಉದಾಹರಣೆ ಇದೆ ಅಲ್ಲವೇ? ಎಲ್ಲಿ ಸತ್ಸಂಗ ನಡೆಯುತ್ತಿತ್ತು ಅಲ್ಲಿ ಚಪ್ಪಲಿ ಬಿಡುವ ಜಾಗದಲ್ಲಿ ಹೋಗಿ ಕೂರುತ್ತಿದ್ದ. ನೀವು ಸಹ ಅವಕಾಶವನ್ನು ತೆಗೆದುಕೊಳ್ಳಬೇಕು. ನೀವು ಬಹಳ ಸರ್ವಿಸ್ ಮಾಡಲು ಸಾಧ್ಯವಿದೆ. ಸರ್ವಿಸ್ನಲ್ಲಿ ಸಫಲತೆ ಯಾವಾಗ ಆಗುತ್ತದೆಂದರೆ ಯಾವಾಗ ಜ್ಞಾನದ ಪಾಯಿಂಟ್ಸ್ ಬುದ್ಧಿಯಲ್ಲಿರುತ್ತದೆ. ಜ್ಞಾನದಲ್ಲಿ ಮಸ್ತರಾಗಿರುತ್ತೀರಿ. ಸರ್ವಿಸ್ನ ಅನೇಕ ಯುಕ್ತಿಗಳಿವೆ. ರಾಮಾಯಣ, ಭಾಗವತ ಇತ್ಯಾದಿಯದ್ದು ಬಹಳ ವಿಚಾರಗಳಿವೆ. ಅದರ ಬಗ್ಗೆ ನೀವು ದೃಷ್ಟಿ ಹರಿಸಬೇಕು.
ಕೇವಲ ಅಂಧಶ್ರದ್ಧೆಯಿಂದ ಕುಳಿತು ಸತ್ಸಂಗ ಮಾಡಬಾರದು. ಹೇಳಿ, ನಾವಂತೂ ನಿಮ್ಮ ಕಲ್ಯಾಣ ಮಾಡಲು ಬಯಸುತ್ತೇವೆ. ಆ ಭಕ್ತಿ ಸಂಪೂರ್ಣ ಬೇರೆ ಆಗಿದೆ, ಈ ಜ್ಞಾನ ಬೇರೆ ಆಗಿದೆ. ಜ್ಞಾನವನ್ನು ಒಬ್ಬ ಜ್ಞಾನೇಶ್ವರ ತಂದೆನೇ ಕೊಡುತ್ತಾರೆ. ಸರ್ವಿಸ್ ಅಂತೂ ಬಹಳ ಇದೆ. ಕೇವಲ ಇದನ್ನು ತಿಳಿಸಿಕೊಡಿ. ಶ್ರೇಷ್ಠಾತಿ ಶ್ರೇಷ್ಠ ಯಾರು? ಶ್ರೇಷ್ಠಾತಿ ಶ್ರೇಷ್ಠ ಒಬ್ಬ ಭಗವಂತನಾಗಿದ್ದಾರೆ. ಆಸ್ತಿ ಸಹ ಅವರಿಂದ ಸಿಗುತ್ತದೆ. ಉಳಿದಿರುವುದಂತೂ ರಚನೆ ಆಗಿದೆ. ಮಕ್ಕಳಿಗೆ ಸೇವೆಯ ಆಸಕ್ತಿ ಇರಬೇಕು. ನೀವು ರಾಜ್ಯ ಮಾಡಬೇಕೆಂದರೆ ಪ್ರಜೆಯನ್ನೂ ಸಹ ಮಾಡಿಕೊಳ್ಳಬೇಕು. ಈ ಮಂತ್ರ ಏನೂ ಕಡಿಮೆ ಇಲ್ಲ. ತಂದೆಯನ್ನು ನೆನಪು ಮಾಡಿ, ಆಗ ಅಂತಮತಿ ಸೋಗತಿ ಆಗುತ್ತದೆ. ಒಳ್ಳೆಯದು. मीठे मीठे सिकिलदे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। शुक्रिया पापा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ತಂದೆ ಯಾವ ವಶೀಕರಣ ಮಂತ್ರವನ್ನು ಕೊಟ್ಟಿದ್ದಾರೆ ಎಲ್ಲರಿಗೂ ಅದನ್ನು ನೆನಪು ತರಿಸಬೇಕು. ಸರ್ವಿಸ್ನ ಭಿನ್ನ ಭಿನ್ನ ಯುಕ್ತಿಗಳನ್ನು ರಚಿಸಬೇಕು. ಜನಸಂದಣಿಯಲ್ಲಿ ತನ್ನ ಸಮಯವನ್ನು ಹಾಳು ಮಾಡಬಾರದು. ಎರಡು, ಜ್ಞಾನದ ಪಾಯಿಂಟ್ಸನ್ನು ಬುದ್ಧಿಯಲ್ಲಿಟ್ಟುಕೊಂಡು ಜ್ಞಾನದಲ್ಲಿ ಮಸ್ತರಿರಬೇಕು. ಹನುಮಂತನ ರೀತಿ ಸತ್ಸಂಗಕ್ಕೆ ಹೋಗಿ ಕೂರಬೇಕು ಹಾಗೂ ನಂತರ ಅವರ ಸೇವೆ ಮಾಡಬೇಕು. ಖುಷಿಯಲ್ಲಿರಲು ಇಡೀ ದಿನ ಸೇವೆ ಮಾಡಬೇಕು. ವರದಾನ: ನಾನು ಹಾಗೂ ನನ್ನತನವನ್ನು ಬಲಿ ಅರ್ಪಿಸುವಂತಹ ಸಂಪೂರ್ಣ ಮಹಾಬಲಿ ಆಗಿರಿ. ಸೀಮಿತದ ಯಾವುದೇ ವ್ಯಕ್ತಿ ಅಥವಾ ವೈಭವದೊಂದಿಗೆ ಸೆಳೆತ ಇದೇ ನನ್ನತನ ಆಗಿದೆ. ಈ ನನ್ನತನವನ್ನು ನನ್ನದನ್ನಾಗಿ ಮಾಡಿಕೊಳ್ಳುತ್ತೇನೆ, ನಾನು ಮಾಡಿದೆ ಇತ್ಯಾದಿ. ಈ ನನ್ನತನವನ್ನು ಸಂಪೂರ್ಣ ಸಮರ್ಪಣೆ ಮಾಡುವಂತಹ ಅಂದರೆ ಬಲಿ ಅರ್ಪಿಸುವಂಥವರೇ ಮಹಾಬಲಿ ಆಗಿದ್ದಾರೆ. ಯಾವಾಗ ಸೀಮಿತದ ನಾನು ನನ್ನತನ ಸಮರ್ಪಣೆ ಆಗುತ್ತದೆ, ಆಗ ಸಂಪೂರ್ಣ ಅಥವಾ ತಂದೆ ಸಮಾನರಾಗುತ್ತಾರೆ. ನಾನು ಮಾಡುತ್ತಿದ್ದೇನೆ ಅಲ್ಲ, ಬಾಬಾ ಮಾಡಿಸುತ್ತಿದ್ದಾರೆ, ಬಾಬಾ ನಡೆಸುತ್ತಿದ್ದಾರೆ. ಯಾವುದೇ ವಿಚಾರದಲ್ಲಿ ನಾನು ಎಂಬುದರ ಬದಲು ಸದಾ ನ್ಯಾಚುರಲ್ ಭಾವದಿಂದಲೂ ತಂದೆಯ ಶಬ್ದವೇ ಬರಲಿ, ನಾನು ಎಂಬ ಶಬ್ದ ಅಲ್ಲ.
ಸ್ಲೋಗನ್: ಸಂಕಲ್ಪಗಳಲ್ಲಿ ಅಂತಹ ದೃಢತೆಯನ್ನು ಧಾರಣೆ ಮಾಡಿಕೊಳ್ಳಿ, ಅದರಿಂದ ಯೋಚಿಸುವುದು ಹಾಗೂ ಮಾಡುವುದು ಸಮಾನವಾಗಲಿ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಸಮಯ ಪ್ರಮಾಣ ಈಗ ಮನಸ್ಸಿನ ಹಾಗೂ ವಾಚಾದ ಸೇವೆ ಒಟ್ಟಿಗೆ ಮಾಡಿ. ಆದರೆ ವಾಚಾ ಸೇವೆ ಸಹಜ ಆಗಿದೆ. ಮನಸ್ಸಿನ ಸೇವೆಯಲ್ಲಿ ಗಮನ ಹರಿಸುವ ವಿಚಾರ ಇದೆ. ಆದ್ದರಿಂದ ಸರ್ವ ಆತ್ಮಗಳ ಪ್ರತಿಯಾಗಿ ಮನಸ್ಸಿನಲ್ಲಿ ಶುಭ ಭಾವನೆ, ಶುಭ ಕಾಮನೆಗಳ ಸಂಕಲ್ಪ ಇರಲಿ. ಮಾತಿನಲ್ಲಿ ಮಧುರತೆ, ಸಂತುಷ್ಟತೆ, ಸರಳತೆಯ ನವೀನತೆ ಇದ್ದಾಗ ಸಹಜವಾಗಿ ಸಫಲತೆ ಸಿಗುತ್ತಿರುತ್ತದೆ. ಓಂ ಶಾಂತಿ.